Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2025ನೇ ಸಾಲಿನ ಪ್ರವೇಶ ಪರೀಕ್ಷೆಯು ಡಿಸೆಂಬರ್ 13, 2025ರಂದು ನಡೆಯುತ್ತದೆ. ಆ ಪರೀಕ್ಷೆಯ ಸಿದ್ಧತೆಗೋಸ್ಕರ ನಾನು ಈ ಹಿಂದಿನ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಮಾದರಿ ಒಂದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯಾ ಚಿತ್ರಗಳನ್ನು, ಅಂದರೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದಂತಹ ಸಮಸ್ಯಾ ಚಿತ್ರಗಳನ್ನು ಯಾವ ರೀತಿ ಸಾಲ್ವ್ ಮಾಡಿದ್ದಾರೆ ಅನ್ನೋದನ್ನು ತಮ್ಮೊಂದಿಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾವ ರೀತಿ ಪ್ರಶ್ನೆಗಳು ಬಂದಿದ್ದು ಅನ್ನೋದನ್ನು ತಾವು ನೋಡಿಕೊಂಡ್ರೆ ತಮಗೆ ಎಕ್ಸಾಮ್ಗೆ ಈಸಿ ಆಗುತ್ತೆ ಅನ್ನುವಂತಹ ಒಂದು ಮಾಹಿತಿ ನೀಡುತ್ತಾ, ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಇಲ್ಲಿ ನೋಡ್ಬೋದು, ಮೊದಲನೇ ಪ್ರಶ್ನೆ ನೋಡ್ಬೋದು. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಇಲ್ಲಿ ಯಾವ್ದು ಆನ್ಸರ್ ಆಗುತ್ತೆ ಅಂತ ತಾವು ಕೂಡ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಎ ಬಿ ಸಿಗಳು ಏನಿದಾವಲ್ಲ, ಇವು ಮಾದರಿ ಒಂದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಯಾವ ರೀತಿ ಇರ್ತಾವಂದ್ರೆ, ಕೊಟ್ಟಿರುವಂತಹ ಒಂದು ನಾಲ್ಕು ಸಮಸ್ಯೆ ಚಿತ್ರಗಳಲ್ಲಿ ಮೂರು ಸಮಸ್ಯೆ ಚಿತ್ರಗಳು ಯಾವುದೋ ಒಂದು ರೀಸನ್ನಿಂದ ಸಮನಾಗಿರ್ತಾವು, ಆದರೆ ಒಂದು ಸಮಸ್ಯೆ ಚಿತ್ರ ಮಾತ್ರ ಬೇರೆ ಆಗಿರುತ್ತದೆ. ಹಾಗಾದರೆ ನೋಡೋಣ, ಇಲ್ಲಿ ನೋಡ್ಬೋದು, ಎ ಮತ್ತು ಬಿ ಹಾಗೂ ಡಿ ಇವು ಮೂರು ಸಮಸ್ಯೆ ಚಿತ್ರಗಳು ನಾಲ್ಕು ಬಾಹುಗಳ ಆಕೃತಿಯಾಗಿದೆ. ಸಿ ಮಾತ್ರ ಇದು ಮೂರು ಬಾಹುಗಳ ಆಕೃತಿ ಆಗಿದೆ. ಸೊ ಇಲ್ಲಿ ಆನ್ಸರ್ ಸಿ ಆಗುತ್ತದೆ. ಇನ್ನು ಇಲ್ಲಿ ನೋಡ್ಬೋದು, ಎ ಬಿ ಮತ್ತು ಇಲ್ಲಿ ಡಿ ಆಪ್ಷನ್ಸ್ಗಳು ಏನಿದಾವಲ್ಲ, ಇವು ಸಮನಾಗಿ ಭಾಗಗಳನ್ನು ಮಾಡಲಾಗಿದೆ. ಒಂದು ರೇಖೆಯನ್ನು ಎರಡು ಗೆರೆಗಳನ್ನು ಎಳೆಯಲಾಗಿದೆ. ನೋಡ್ಬೋದು, ಎ ಮತ್ತು ಬಿ ಮತ್ತು ಡಿ. ಆದರೆ ಸಿ ಆಪ್ಷನ್ನಲ್ಲಿ ಹಾಗಿಲ್ಲ ನೋಡ್ಬೋದು. ಹಾಗಾಗಿ ಇಲ್ಲಿ ಸಿ ಆನ್ಸರ್ ಆಗುತ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಮೂರನೇ ಸಮಸ್ಯೆ ಚಿತ್ರ. ಇವೆಲ್ಲ ನೋಡ್ಬೋದು, 2005ರಲ್ಲಿ ಕೇಳಿರುವಂಥ ಪ್ರಶ್ನೆ ಇದು. ನೋಡ್ಬೋದು, JNV 2005, 2005, 2005 ಅಂತಿದೆ. ಇಲ್ಲಿ ನೋಡಿ, ಒಂದು ತ್ರಿಭುಜ ಕೊಡಲಾಗಿರುತ್ತದೆ, ಒಳಗಡೆ ವೃತ್ತ ಇದೆ, ಚೌಕ ಒಳಗಡೆ ಚೌಕ ಇದೆ, ತ್ರಿಭುಜದ ಒಳಗಡೆ ತ್ರಿಭುಜ, ವೃತ್ತದ ಒಳಗಡೆ ವೃತ್ತ. ಆದರೆ ಎ ಆಪ್ಷನಲ್ಲಿ ಹಾಗಿಲ್ಲ, ತ್ರಿಭುಜದ ಒಳಗಡೆ ತ್ರಿಭುಜ ಬರಬೇಕಾಗಿತ್ತು, ಒಂದು ಸಣ್ಣ ವೃತ್ತ ಬಂದಿದೆ. ಸೊ ಇಲ್ಲಿ ಇದು ಆನ್ಸರ್ ಆಗುತ್ತದೆ. ಇನ್ನು ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಕೊಟ್ಟಿರುವಂತಹ ಸಮಸ್ಯೆ ಚಿತ್ರವನ್ನು ತಾವು ವೀಕ್ಷಿಸಬಹುದು, ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ, ಏರೋ ಮಾರ್ಕ್ಗಳನ್ನು ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಎ ಆಗಿರ್ಬೋದು, ಸಾರಿ, ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದು ಆನ್ಸರ್ ಆಗುತ್ತೆ ಅಂತ ತಾವು ಹೇಳ್ಬೋದು. ಇಲ್ಲಿ ಎ ಮತ್ತು ಬಿ, ಅದೇ ರೀತಿಯಾಗಿ ಇಲ್ಲಿ ಸಿ, ಸಾರಿ, ಇದು ಡಿ ಆಪ್ಷನ್ಗಳು ಇವು ಒಂದಕ್ಕೊಂದು ಸಮನಾಗಿದ್ದಾವು. ಆದರೆ ಇಲ್ಲಿ ಸಿ ಆಪ್ಷನ್ ಮಾತ್ರ ಬೇರೆ ಆಗಿದೆ. ಆದ್ದರಿಂದ ಇಲ್ಲಿ ಆನ್ಸರ್ ಯಾವುದಾಯಿತು ಅಂದರೆ ಸಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ಬೋದು ಇಲ್ಲಿ. ಇದು ಕೂಡ 2005ರಲ್ಲೇ ಕೇಳಿರುವಂತಹ ಪ್ರಶ್ನೆ ಆಗಿರುತ್ತದೆ. ಇಲ್ಲಿ ತಾವು ವೀಕ್ಷಿಸಬಹುದು, ಇಲ್ಲಿ ಕೊಟ್ಟಿರುವಂತಹ ಒಂದು ಭಾಗವನ್ನು ನೋಡ್ಬೋದು. ಇಲ್ಲಿ ಒಂದು ತ್ರಿಭುಜ, ನಾಲ್ಕು ಚೌಕದಲ್ಲಿ ನಾಲ್ಕು ಬಾಹುಗಳಿವೆ. ಇಲ್ಲಿ ನೋಡ್ಬೋದು, ನಾಲ್ಕು ಪ್ರಶ್ನೆಗಳಾದ ಮೇಲೆ ಐದನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ನಾಲ್ಕು ಸಮಸ್ಯಾ ಚಿತ್ರಗಳಲ್ಲಿ ಚೌಕಾಕೃತಿಯನ್ನು ಮಾಡಲಾಗಿರುತ್ತದೆ. ಒಳಗಡೆ ಇಲ್ಲಿ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿರುತ್ತದೆ. ಇಲ್ಲಿ ಚುಕ್ಕಿಯನ್ನು ನೋಡ್ತಾ ಹೋಗ್ಬೋದು. ಮೊದಲಿಗೆ ಇಲ್ಲಿ ಏನು ತ್ರಿಭುಜ ಇತ್ತು ಅದನ್ನು ಇಲ್ಲಿ ಭರ್ತಿ ಮಾಡಲಾಗಿರ್ತದೆ. ಮೊದಲು ಇಲ್ಲಿತ್ತು, ನೆಕ್ಸ್ಟ್ ಇಲ್ಲಿ ಬಂತು, ನೆಕ್ಸ್ಟ್ ಇಲ್ಲಿ, ಈಗ ಇಲ್ಲಿ. ಇನ್ನು ಡಾಟ್ ಇಲ್ಲಿ ಇತ್ತಲ್ಲ, ನೆಕ್ಸ್ಟ್ ಇಲ್ಲಿ ಬಂತು. ಅದು ಆದಮೇಲೆ ನೋಡ್ಬೋದು ಈ ಡಾಟ್ ಇಲ್ಲಿ ಬಂತು, ಈ ಡಾಟಿಂದ ಈ ಡಾಟ್, ಇಲ್ಲಿ ಈ ಭಾಗದಲ್ಲಿ ಆ ಡಾಟ್ ಬಂದಿದೆ. ನೆಕ್ಸ್ಟ್ ಆ ಚುಕ್ಕಿ, ಈಗ ನೆಕ್ಸ್ಟ್ ಇಲ್ಲಿ ಬರಬೇಕಾಗಿತ್ತದು ಈ ಭಾಗದಲ್ಲಿ, ಆದರೆ ಈ ಕಡೆ ಬಂದಿದೆ. ಸೊ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ತಾ ಹೋಗಿ ಸಮಸ್ಯೆ ಚಿತ್ರಗಳನ್ನು, ಇಲ್ಲಿ ಒಳಗಡೆ ವೃತ್ತ ಆಗಲಿ ಚೌಕ ಆಗಲಿ ಏನಿದಾವು, ಆದರೆ ಸಮಸ್ಯೆ ಏನು ಅಂದರೆ ಎಲ್ಲ ಕಡೆ ಒಳಗಡೆ ಗೆರೆಯನ್ನು ಎಳೆಯಲಾಗಿದೆ, ಇಲ್ಲಿ ಮಾತ್ರ ಗೆರೆಯನ್ನು ಸ್ಟ್ರೇಟಾಗಿ ಎಳೆಯಲಾಗಿದೆ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ಬೋದು ಏಳನೇ ಪ್ರಶ್ನೆಯನ್ನು. ಇಲ್ಲಿ ಎರೋ ಮಾರ್ಕ್ಗಳನ್ನು ನೋಡ್ತಾ ಹೋಗಿ, ಎರಡು ಎರೋ ಮಾರ್ಕ್ಗಳು ಈ ಕಡೆ ಬಂದಿದ್ದಾವೆ, ಎರಡು ಈ ಕಡೆ ಬಂದಿದ್ದಾವೆ. ಆದರೆ ಒಂದು ಏನು ಸಮಸ್ಯೆ ಅಂದರೆ ಇಲ್ಲಿ ನೋಡ್ತಾ ಹೋಗ್ಬೋದು, ಕೊಟ್ಟಿರುವಂತಹ ಸಮಸ್ಯೆ ಚಿತ್ರಗಳಲ್ಲಿ ಎ ಆಪ್ಷನ್ ಏನಿದೆಯಲ್ಲ ಇಲ್ಲಿ ನೋಡ್ಬೋದು, ಎಲ್ಲ ಕಡೆ ಕೂಡ ಚೌಕ ಇದೆ ಎಂಡಿಗೆ, ಆದರೆ ಇಲ್ಲಿ ಮಾತ್ರ ಇಲ್ಲಿ ವೃತ್ತ ಬಂದಿದೆ. ಆದ್ದರಿಂದಾಗಿ ಇಲ್ಲಿ ನೋಡ್ತಾ ಹೋದಾಗ ಎರೋ ಮಾರ್ಕ್ಗಳೆಲ್ಲವೂ ಕೂಡ ಈ ಕಡೆನೇ ಬಂದಿದ್ದಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಚೌಕ, ಇಲ್ಲಿ ಚೌಕ ಮತ್ತು ಇಲ್ಲಿ ಚೌಕ ಇದೆ, ಆದರೆ ಇಲ್ಲಿ ಮಾತ್ರ ಬಂದಿರುವುದಿಲ್ಲ. ಸೊ ಇಲ್ಲಿ ಎ ಆಪ್ಷನ್ನು ಆಗುತ್ತದೆ. ಇದು 2006ರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಆಗಿರುತ್ತವೆ. ಇನ್ನು 2006ರ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುವಂತಹ ಮಾದರಿ ನೋಡ್ಬೋದು. ಇಲ್ಲಿ ತ್ರಿಭುಜ ಮತ್ತು ಇಲ್ಲಿ ಇಂಟು ಚಿಹ್ನೆ ಇದೆ, ಅದೇ ರೀತಿಯಾಗಿ ಚೌಕ ವೃತ್ತವನ್ನು ಕೊಡಲಾಗಿರ್ತದೆ. ನೋಡ್ಬೋದು ಇಲ್ಲಿ ತ್ರಿಭುಜ ಚೌಕ ಇಲ್ಲಿ ಅಡ್ಡಿತ್ತಲ್ಲ, ಅದು ಈ ಚಿತ್ರದಲ್ಲಿ ಈ ಕಡೆ ಬಂದಿದೆ. ನೆಕ್ಸ್ಟ್ ಇಲ್ಲಿ ಇಂಟು ಚಿಹ್ನೆ ವೃತ್ತ ಇತ್ತಲ್ಲ, ಇಂಟು ಚಿಹ್ನೆ ಮೇಲೆ ವೃತ್ತ ಕೆಳಗೆ. ಇನ್ನು ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಕೊಟ್ಟಿರುವಂಥ ಒಂದು ಸಮಸ್ಯಾ ಚಿತ್ರ ಇದೆಯಲ್ಲ, ಈ OX ಎನ್ನುವಂಥದ್ದು ಮೇಲುಗಡೆ ಬಂದಿದೆ, ನೋಡ್ಬೋದು XO ಆಗಿ ಬದಲಾಗಿದೆ. ಆದರೆ ಇಲ್ಲಿ ನೆಕ್ಸ್ಟು ಈ XO ಆದಮೇಲೆ ಇಲ್ಲಿ ಏನು ಬರಬೇಕಾಗಿತ್ತು, ಈ XO ಬಂದಿದೆ, ಇಲ್ಲಿ ತ್ರಿಭುಜ ಚೌಕ ಬರಬೇಕಾಗಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಚೌಕ ತ್ರಿಭುಜ ಬಂದಿದೆ. ಸೊ ಇಲ್ಲಿ ಡಿ ಆಪ್ಷನ್ನು ಆಗುತ್ತದೆ. ಇನ್ನು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ವೃತ್ತವನ್ನು ಮೂರು ಭಾಗ ಮಾಡಲಾಗಿದೆ. ಇಲ್ಲಿ ಕೂಡ ಅದೇ ರೀತಿಯಾಗಿದೆ, ಇಲ್ಲಿ ಕೂಡ ಅದೇ ರೀತಿ, ಬಟ್ ಸಿದಲ್ಲಿ ಹಾಗಾಗಿಲ್ಲ, ನಾಲ್ಕು ಭಾಗಗಳಾಗಿವೆ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ನೆಕ್ಸ್ಟು 10ನೇ ಪ್ರಶ್ನೆ ನೋಡ್ಬೋದು. ಇದು 2006ರಲ್ಲಿ ಕೇಳಿರುವಂತಹ ಪ್ರಶ್ನೆ ಆಗಿರುತ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದಾಗುತ್ತೆ ಭಾಗ ಅಲ್ಲಿ ಆನ್ಸರ್ ಅಂತ ನೋಡ್ತಾ ಹೋದಾಗ ಇಲ್ಲಿ ನೋಡಿ, ಇಲ್ಲಿ ಎ ಆಪ್ಷನ್ ಆಗಿರ್ಬೋದು ಮತ್ತು ಇಲ್ಲಿ ಸಿ ಆಪ್ಷನ್ನು ಮತ್ತು ಡಿ ಆಪ್ಷನ್ಗಳಲ್ಲಿ ಮೂರು ಸಮನಾದ ಭಾಗಗಳಿವೆ. ಆದರೆ ಬಿ ಆಪ್ಷನಲ್ಲಿ ಹಾಗಾಗಿಲ್ಲ, ಇಲ್ಲಿ ಭಾಗಗಳು ಸ್ವಲ್ಪ ದೊಡ್ಡದಾಗಿವೆ, ಇಲ್ಲಿ ಬಿ ಆನ್ಸರ್ ಆಗುತ್ತದೆ. ಇನ್ನು 11ನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಯಾವುದು ಆನ್ಸರ್ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಎ ಆಗಿರ್ಬೋದು ಮತ್ತು ಬಿ ಆಪ್ಷನ್ ಆಗಿರ್ಬೋದು, ಅದೇ ರೀತಿ ಸಿ ಆಪ್ಷನ್ಸ್ಗಳು, ಸಾರಿ ಡಿ ಆಪ್ಷನ್ಗಳು ಒಂದಕ್ಕೊಂದು ಸಮನಾಗಿವೆ. ಯಾವುದು ಅಂದರೆ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಡಿ ಆಗಿರ್ಬೋದು. ನೋಡ್ಬೋದು ಇಲ್ಲಿ ಒಂದಕ್ಕೊಂದು ಇಲ್ಲಿ ಅಂಟ್ಕೊಂಡಂತಹ ಚಿತ್ರಗಳು, ಸಮಾಸ ಚಿತ್ರಗಳಿವೆ. ಆದರೆ ಬಿ ಆಪ್ಷನಲ್ಲಿ ಹಾಗೆ ಆಗಿಲ್ಲ. ಸೊ ಇಲ್ಲಿ ಸಿ ಆಪ್ಷನಲ್ಲಿ ಹಾಗೆ ಆಗಿಲ್ಲ. ಇಲ್ಲಿ ಇಲ್ಲಿ ಎ ಆಪ್ಷನ್ನು ಮತ್ತು ಬಿ ಆಪ್ಷನ್ನು ಮತ್ತು ಡಿ ಆಪ್ಷನ್ಸ್ಗಳು ಒಂದಕ್ಕೊಂದು ಸಮನಾಗಿವೆ. ಆ ಸಮಸ್ಯೆ ಚಿತ್ರಗಳನ್ನು ನೋಡಿದರೆ ನೀವು ಹೇಳ್ತೀರಿ, ಬಟ್ ಸಿದಲ್ಲಿ ಹಾಗಾಗಿಲ್ಲ. ಸೊ ಇಲ್ಲಿ ಸಿ ಆನ್ಸರ್ ಆಗುತ್ತದೆ. ಇಲ್ಲಿ ನೋಡ್ಬೋದು, ಇದು 2007ರಲ್ಲಿ ಕೇಳಿರುವಂಥ ಒಂದು ಸಮಸ್ಯೆ ಚಿತ್ರ. ಇಲ್ಲಿ ನೀವು ನೇರವಾಗಿ ಹೇಳ್ಬಿಡ್ತೀರಿ ಯಾವ್ದು ಆನ್ಸರ್ ಆಗುತ್ತೆ ಅಂತ, ಬಿ ಆಗುತ್ತದೆ. ಯಾಕಂದರೆ ಇವೆಲ್ಲವೂ ಕೂಡ ಆಕೃತಿಗಳಾಗಿವೆ. ಇದು ಆಕೃತಿ ಸಂಪೂರ್ಣ, ಇದು ರೇಖಾಕೃತಿ ಆಗಿರುವುದಿಲ್ಲ. ಸೊ ಇಲ್ಲಿ ಬಿ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ 2007ರ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುತ್ತಾರೆ. ಇಲ್ಲಿ ನೋಡ್ಬೋದು ಯಾವ್ದು ಆನ್ಸರ್ ಆಗುತ್ತೆ ಅಂತ. ಇಲ್ಲಿ ಎ ಆಗಿರ್ಬೋದು, ಅದರೊಂದಿಗೆ ಬಿ ಮತ್ತು ಇಲ್ಲಿ ಡಿಗಳು ಇವು ಒಂದಕ್ಕೊಂದು ಸಹ ಸಂಬಂಧವನ್ನು ಹೊಂದಿವೆ. ಆದರೆ ಇಲ್ಲಿ 13ನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಕೊಟ್ಟಿರುವಂಥ ಒಂದು ಸಮಸ್ಯಾ ಚಿತ್ರದಲ್ಲಿ ಒಂದು ಮೂರು ರೇಖೆಗಳ ಒಂದು ಆಕೃತಿ ಇದೆ, ಅದರೊಳಗಡೆ ಈ ರೀತಿ ಚಿಹ್ನೆ ಬಂದಿದೆ. ಇಲ್ಲಿ ಕೂಡ ಅದೇ ರೀತಿಯಾಗಿ ಒಂದು ಚಿಹ್ನೆ ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ಅದೇ ದಿಕ್ಕಿನಲ್ಲಿ ಹೋಗಿರುವಂಥ ಒಂದು ಚಿಹ್ನೆ ಇದೆ. ಆದರೆ ಡಿ ಆಪ್ಷನಲ್ಲಿ ಹಾಗಾಗಿಲ್ಲ. ಸೊ ಇಲ್ಲಿ ಡಿ ಆಗುತ್ತದೆ. ಅಂದರೆ ಅದು ಅಪೋಸಿಟ್ ದಿಕ್ಕಿನಲ್ಲಿ ಈ ರೇಖೆ ಬಂದಿದೆ. ನೋಡ್ಬೋದು, ಈ ರೀತಿ ರೇಖೆ ಬಂದಿದೆ. ಇವು ಹಾಗಾಗಿಲ್ಲ, ಯಾವ ದಿಕ್ಕಿನಲ್ಲಿ ಆ ಚಿತ್ರ ಹೊಳ್ಳಿದಾವೋ ಅದೇ ದಿಕ್ಕಿನಲ್ಲಿ ಹೋಗಿದಾವೆ. ಸೊ ಇಲ್ಲಿ ಡಿ ಆಗುತ್ತದೆ. ಇಲ್ಲಿ 14ನೇ ಪ್ರಶ್ನೆ M U V W ಅಂತಿದೆ. ಇಲ್ಲಿ ತಾವು ನೋಡಿದರೆ U V U V W serial number ಅದಾವು, ಎಮ್ ಆಗುತ್ತೆ ಅಂತ ಅನ್ಕೊಂತೀರಿ, ಬಟ್ ಅದು ಆಗಿಲ್ಲ. ಯಾಕಂದರೆ ಇವುಗಳು ನೋಡಲಿಕ್ಕೆ ಇವು ಆಕೃತಿಗಳನ್ನು ಕೂಡ ಆಗ್ತಾವು, ನೋಡ್ಬೋದು ಇವು, ಬಟ್ ಇದು ಹಾಗಾಗುವುದಿಲ್ಲ. ಸೊ ಇಲ್ಲಿ ಬಿ ಆಪ್ಷನ್ನು ಆಗುತ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ. ಇಲ್ಲಿ ನೋಡ್ಬೋದು ಎ ಬಿ ಸಿ ಡಿಗಳು ಇರುವಂಥ ಒಂದು ಸಮಸ್ಯೆ ಆಕೃತಿಗಳಲ್ಲಿ ಯಾವುದು ಆನ್ಸರ್ ಆಗುತ್ತೆ ಅಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಗೆರೆಗಳೆಲ್ಲವೂ ಕೂಡ ದೊಡ್ಡದಾಗಿದ್ದಾವು. ಯಾವುದು ಎ ಆಪ್ಷನ್ ಆಗಿರ್ಬೋದು ಮತ್ತು ಸಿ ಹಾಗೂ ಡಿಗಳಲ್ಲಿ, ಬಿದಲ್ಲಿ ಹಾಗಾಗಿಲ್ಲ. ಸೊ ಇಲ್ಲಿ ಬಿ ಆನ್ಸರು ಆಗುತ್ತದೆ. ಇನ್ನು 16ನೇ ಪ್ರಶ್ನೆಯಲ್ಲಿ ಇಲ್ಲಿ ತ್ರಿಭುಜ, ವೃತ್ತ, ಚೌಕ ಇದು ಕೂಡ ಒಂದು ರೇಖಾಕೃತಿ ಆಗಿರುತ್ತದೆ. ಆದರೆ ಇಲ್ಲಿ ಎಲ್ಲವೂ ನಾಲ್ಕು ಬಾಹುಗಳು ಮೂರು ಬಾಹುಗಳಾಗಿವೆ. ಇದು ವೃತ್ತ ಇದೆ. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ಬೋದು 17ನೇ ಪ್ರಶ್ನೆ, ಇಲ್ಲಿ ಒಂದು ಸಮಸ್ಯೆ ಚಿತ್ರ ಇಲ್ಲ, 2007-8ರಲ್ಲಿ ಕೇಳಿರುವ ಪ್ರಶ್ನೆಗಳಾಗಿರ್ತಾವು. ಇಲ್ಲಿ ನೋಡಿ, ಇದು ನೋಡಿದಾಗ ಇಲ್ಲಿ ಮೊದಲಿಗೆ ಒಂದು ವೃತ್ತ ಇತ್ತು, ಒಂದು ಸಣ್ಣ ವೃತ್ತ, ಒಂದು ಸಣ್ಣದಾದಂಥ ಒಂದು ರೇಖೆ. ಇಲ್ಲಿ ಎ ಹಾಗೂ ಸಿ ಮತ್ತು ಡಿಗಳು ಸೇಮ್ ಇದಾವು, ನೋಡ್ಬೋದು ತಾವು ಕೂಡ. ಇಲ್ಲಿ ನೋಡಿ, ಎ ಆಗಿರ್ಬೋದು, ಅದೇ ರೀತಿ ಸಿ ಆಗಿರ್ಬೋದು ಮತ್ತು ಡಿ ಆಗಿರ್ಬೋದು. ಯಾಕೆ ಅಂದರೆ ಇಲ್ಲಿ ವೃತ್ತದ ಮೇಲೇ ರೇಖೆಗಳು ಬಂದಿದ್ದಾವೆ. ಬಟ್ ಬಿ ಆಪ್ಷನಲ್ಲಿ ನೋಡ್ಬೋದು, ಇಲ್ಲಿ ರೇಖೆ ಯಾವುದೂ ಇಲ್ಲ. ಸೊ ಬಿ ಆಗುತ್ತದೆ. ಇನ್ನು 18ನೇ ಪ್ರಶ್ನೆ ನೋಡ್ಬೋದು, ಇಲ್ಲಿ ಕುದುರೆ ಆಗಿರ್ಬೋದು, ಇದು ಒಂದು ಕತ್ತೆ ಮತ್ತು ಇದು ಒಂದು ಹಸು, ಇವೆಲ್ಲವೂ ಕೂಡ ಪ್ರಾಣಿಗಳು. ಇದು ಬಿ ಆಪ್ಷನ್ ಇದೆಯಲ್ಲ, ಇದೊಂದು ಗರುಡ ಅಥವಾ ಹದ್ದು, ಇದು ಒಂದು ಪಕ್ಷಿಯಾಗಿದೆ. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇಲ್ಲಿ 19ನೇ ಪ್ರಶ್ನೆ ನೋಡ್ಬೋದು. ಎಲ್ಲವೂ ಕೂಡ ಯಾವುದು ಬಿ ಮತ್ತು ಸಿ ಮತ್ತು ಡಿ ಇವುಗಳು ನಾಲ್ಕು ಬಾಹುಗಳ ಆಕೃತಿಗಳಾಗಿವೆ ಅಥವಾ ನಾಲ್ಕು ರೇಖಾಚಿತ್ರಗಳಿವೆ ಒಂದೊಂದು ಸಮಸ್ಯಾ ಚಿತ್ರದಲ್ಲಿ. ಬಟ್ ಇಲ್ಲಿ ಮೂರು ಬಾಹುಗಳು ಮಾತ್ರ ಬಂದಿದ್ದಾವೆ, ಮೂರು ಭಾಗಗಳು ಕೂಡ ಬಂದಿವೆ. ಸೊ ಇಲ್ಲಿ ಎ ಆನ್ಸರ್ ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಕೊಟ್ಟಿರುವಂಥ ಒಂದು ಸಮಸ್ಯೆ ಆಕೃತಿಯಲ್ಲಿ ಯಾವ ರೀತಿ ಬಂದಿದೆ ಅಂತ ಇಲ್ಲಿ ಎಲ್ಲವನ್ನು ನೋಡ್ತಾ ಹೋಗಿ. ಇಲ್ಲಿ ಎ ಆಪ್ಷನ್ ಆಗಿರ್ಬೋದು ಮತ್ತು ಇಲ್ಲಿ ಬಿ ಆಗಿರ್ಬೋದು, ಸಿ ಆಗಿರ್ಬೋದು, ಇವುಗಳು ನೋಡಲಿಕ್ಕೆ ಒಂದೇ ರೀತಿ ಇದಾವೆ. ಆದರೆ ಇಲ್ಲಿ ನೋಡಿ ಡಿ ಆಪ್ಷನ್ ಕೂಡ ಸೇಮ್ ಆಗಿದೆ, ಬಟ್ ಸಿ ಇದೆ ನೋಡಿ ಇಲ್ಲಿ, ಇದು ಏನು ಏರೋ ಮಾರ್ಕ್ ಇದೆಯಲ್ಲ ಇದ್ರ ಮೇಲೇ ಬಂದಿದೆ, ಹಾಗಾಗಿ ಇಲ್ಲಿ ಸಿ ಆಪ್ಷನ್ನು ಆಗುತ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಕೊಟ್ಟಿರುವಂಥ ಸಮಸ್ಯೆ ಚಿತ್ರಗಳನ್ನು ನೋಡ್ತಾ ಹೋಗಿ. ಇಲ್ಲಿ ಯಾವುದು ಬಿ ಸಿ ಆಪ್ಷನ್ ಇದೆಯಲ್ಲ, ಸಿ ಮತ್ತು ಡಿ ಆಗಿರ್ಬೋದು, ಅದರೊಂದಿಗೆ ಇಲ್ಲಿ ಎ ಆಪ್ಷನ್ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದಕ್ಕೊಂದು ಸಮನಾಗಿದ್ದಾವು. ಬಟ್ ಬಿ ಆಪ್ಷನ್ ಇದೆ ನೋಡಿ, ಇದು ಬಹಳಷ್ಟು ಡಿಫ್ರೆಂಟ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ಬಿ ಆಗುತ್ತದೆ. ಇಲ್ಲಿ ನೋಡ್ಬೋದು 22ನೇ ಪ್ರಶ್ನೆಯನ್ನು ಇಲ್ಲಿ ಡಿ ಆಪ್ಷನ್ ಮತ್ತು ಸಿ ಮತ್ತು ಬಿ ಇವೆಲ್ಲವೂ ಕೂಡ ಸಮನಾಗಿದ್ದಾವು, ನೋಡ್ಲಿಕ್ಕೆ ಚಿತ್ರಗಳು ಸೇಮ್ ಆಗಿದ್ದಾವು, ಆದರೆ ಎ ಆಪ್ಷನ್ ಮಾತ್ರ ಬೇರೆ ರೀತಿ ಇದೆ. ಸೊ ಎ ಆಗುತ್ತದೆ. ಇಲ್ಲಿ 23ನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಎ ಸಿ ಡಿಗಳು ಇವೆಲ್ಲ ವಕ್ರರೇಖೆಗಳನ್ನು ಒಳಗೊಂಡ ಆಕೃತಿಗಳಾಗಿದ್ದಾವು, ಹಾಗಾಗಿ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಎಲ್ಲ 2009ರಲ್ಲಿ ಕೇಳಿರುವಂತಹ ನವೋದಯ ಪ್ರವೇಶ ಪರೀಕ್ಷೆ ಪ್ರಶ್ನೆಗಳು. ಇಲ್ಲಿ ನೋಡ್ಬೋದು, ಇಲ್ಲಿ ನಾಲ್ಕು ಬಾಹುಗಳ ಆಕೃತಿ ಇದೆ, ಅಂದರೆ ಸಮಭಾಗಗಳಿದಾವು. ಇಲ್ಲಿ ಸಮಭಾಗಗಳಿದಾವು, ಇಲ್ಲಿ ಬಿ ಆಪ್ಷನ್ ಕೂಡ ಸಮಭಾಗಗಳಿದಾವು ಮತ್ತು ಡಿ ಆಪ್ಷನಲ್ಲಿ ಸಮಭಾಗಗಳು ಇಲ್ಲ, ಹಾಗಾಗಿ ಇಲ್ಲಿ ಡಿ ಆಗುತ್ತದೆ. ಇನ್ನು 25ನೇ ಪ್ರಶ್ನೆ ನೋಡ್ತಾ ಹೋಗ್ಬೋದು. ಇಲ್ಲಿ ಎ ಮತ್ತು ಸಿ ಡಿ ಇವೆಲ್ಲವೂ ಕೂಡ ಇಲ್ಲಿ ಏನು ಹತ್ತಿಯಿಂದ ತಯಾರಾದಂಥ ದಾರಗಳಿದಾವು. ಇಲ್ಲಿ ಸಿ ಇದೆಯಲ್ಲ, ಸೂಜಿ ಇರುತ್ತದೆ. ಸೊ ಇಲ್ಲಿ ಸಿ ಆಪ್ಷನ್ನು ಆಗುವುದಿಲ್ಲ, ಬಿ ಆಗುತ್ತದೆ. ನೋಡ್ಬೋದು ಎ ಸಿ ಡಿ ಇವುಗಳಲ್ಲಿ ಬಿ ಆಗುತ್ತದೆ. ಇಲ್ಲಿ ನೋಡ್ಬೋದು 26ನೇ ಪ್ರಶ್ನೆ, ತ್ರಿಭುಜ, ವೃತ್ತ, ಚೌಕ, ಚೌಕ ಇರ್ತಿದಾವು. ಆದರೆ ಇಲ್ಲಿ ಆಗುವಂಥದ್ದು ಆನ್ಸರ್ ಯಾವುದು ಅಂದರೆ ಇಲ್ಲಿ ವೃತ್ತ ಆಗುತ್ತದೆ, ಯಾಕಂದರೆ ಇವು ರೇಖೆಗಳಿಂದ ಆವೃತವಾದಂತಹ ಆಕೃತಿಗಳು. ಇಲ್ಲಿ ನೋಡಿ ಮೂರು ಡಾಟ್ಗಳನ್ನು ಕೊಡಲಾಗಿರ್ತದೆ. ಇಲ್ಲಿ ಸಿ ಮತ್ತು ಡಿ ಮತ್ತು ಬಿ ಇವೆಲ್ಲವೂ ಕೂಡ ಸಮನಾಗಿದ್ದಾವೆ, ನೋಡಲಿಕ್ಕೆ ಅದೇ ರೀತಿ ಇದಾವೆ, ದಿಕ್ಕುಗಳು ಬದಲಾಗಿರಬಹುದು. ಬಟ್ ಎ ಇದೆಯಲ್ಲ ನೋಡ್ಬೋದು, ಅಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಸೊ ಇಲ್ಲಿ ಎ ಆಗುತ್ತದೆ. ಇನ್ನು ಇಲ್ಲಿ ನೋಡ್ರಿ 28ನೇ ಪ್ರಶ್ನೆ ನೋಡ್ತಾ ಹೋದಾಗ ಯಾವ್ದು ಆನ್ಸರ್ ಆಗುತ್ತೆ ಅಂತ ಹೇಳ್ತೀರಿ. ಇಲ್ಲಿ ತ್ರಿಭುಜಗಳನ್ನು ನೋಡ್ಬೋದು ಯಾವ್ಯಾವ ಯಾವ ರೀತಿ ಇದಾವಂತ. ಇಲ್ಲಿ ಡಿ ಸಿ ಬಿಗಳು ಇಲ್ಲಿ ಸಮನಾಗಿದ್ದಾವು, ಎ ಮಾತ್ರ ಬೇರೆ ಇದೆ.